ನಮ್ಮ ತಂಡದ ವತಿಯಿಂದ ಪ್ರೀತಿಯಿಂದ ವಿಶೇಷವಾದ ಗೌರವಪೂರ್ವಕವಾದ ಮೊದಲ ಅಭಿನಂದನೆ. ಯಾಕೆ ಅಂತ ಹೇಳಿದ್ರೆ,
ಇರಿ ಫಸ್ಟ್
ಫಸ್ಟ್ ಇದು ಬಾಸ್ಕೆಟ್.
ಫಸ್ಟ್ ಶಾಲ್ ಹಾಕ್ಬಿಡಿ, ಫಸ್ಟ್ ಶಾಲ್ ಹಾಕಿ, ಶಾಲ್ ಹಾಕಿ, ಶಾಲ್.
ನೀವು ಚಿತ್ರರಂಗದ ಶಕ್ತಿ. Thank you. ನೀವೇ ಹಾಕಿ, ನೀವೇ ಹಾಕಿ ಬಾಸ್ಕೆಟ್ ಕೊಡಿ ಮೇಡಮ್. ಅದು ಗೋಪಿ ಸರ್,
ಫಸ್ಟ್ ಟೈಮ್ ನೋಡ್ತಿದ್ದೀರಾ?
ನಮ್ಮ ತೆರೆಗೆ ಒಟ್ಟು ಬಂದ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ, ಇದು ಕೊಡ್ಲಿಕ್ಕೆ ಒಂದೇ ಒಂದು ಮಾತು ಹೇಳಕ್ ಇಷ್ಟಪಡ್ತೀನಿ. ಆಮ ಝೀರೋ ಇವತ್ತು ಶಿವಣ್ಣನ ಮುಂದೆ ನಿಂತ್ಕೊಳ್ಳೋ ಒಂದು ಅವಕಾಶ ಕೊಟ್ಟಿದ್ದಾರೆ ಯಜಮಾನರು ಮತ್ತೆ ಮೇಡಮ್. ಇವತ್ತು ನಾನು ಉಸಿರೋ ತನಕ ಶಿವಣ್ಣ ಸರ್ ಯಾಕೆ ನೆನ್ಸ್ಕೊಳ್ತೀನಿ ಅಂತ ಹೇಳಿದ್ರೆ, ಸರ್ ಇದು ನೀವು ಕಟ್ ಮಾಡಿದ್ರು ಮತ್ತೆ ಹೇಳ್ತೀನಿ, ಯಾಕಂದ್ರೆ ಡಿ ಕೆ ಡಿಲಿ ಕಟ್ ಮಾಡ್ಬೋದು, ಇಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ನಂದೇ ಎಡಿಟಿಂಗು, ನನ್ನ ಡೈಲಾಗೆ ಕನ್ ಕನ್ಫರ್ಮ್ ಆಗೋದು. ಯಾಕಂದ್ರೆ ನಂದು ಯಾರು ಕಟ್ ಮಾಡೋಕ್ಕಾಗಲ್ಲ. ಒನ್ ಟೈಮ್ ಬಸ್ ಇಲ್ಲೆಲ್ಲ ಮುಡಬಾರ್ದು, ಹಿಂಗೆಲ್ಲ ಅವ್ರಿಗೆಲ್ಲ ಕೊಡಬಾರ್ದು, ಅವರು ಮಾಸಿರೋ ಅವ್ರು ಹಂಗೆಲ್ಲ ಕೊಡಬಾರ್ದು, ದೂರದಲ್ಲಿ ಇರ್ಬೇಕೆಲ್ಲ. ಬೇಡ ಬಸ್ ಬಾಸ್ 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 ಹಿಂಗ ಬಾಸ್ ಬಾಸ್ ಹಿಂಗ. ಇದು ಒಂದೇ ಮಾತು ಹೇಳ್ತೀನಿ, ಶಕ್ತಿಧಾಮಕ್ಕೆ ಕರೆದ್ರೆ, ನಮ್ಮ ಗೀತಾ ಮ್ಯಾಮ್ ಕರೆದ್ರೆ ಪ್ರಪಂಚದ ಯಾವ ದಿಗ್ಗಜರು ಇಲ್ಲ ಅಂತ ಹೇಳಲ್ಲ. ಎಪ್ಪತ್ತೆಂಟನೇ ವರ್ಷದ ಬ ಫ್ಲಾಗ್ ಹಾಯ್ಸ್ಟಿಂಗ್ ಮೇಡಮ್ ಆ ಅವಕಾಶ ನನಗೆ ಕೊಟ್ಟಿದ್ದಾರೆ. ಜೀವನದ ಅತಿ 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 ಶ್ರೇಷ್ಠಗಳಿಗೆ ನನಗೆ ಕೊಟ್ಟ ಶಿವಣ್ಣ ಮೇಡಮ್ ಹಾಗೂ Shivanna sir and Geetha madam ಬದುಕಿರೋ ತನಕ ನಾನು ಚಿರುಣಿ. ಇವತ್ತು ನನ್ನ ಸ್ಪೆಷಲ್ ಸಿನಿಮಾ ನೋ ಕೊಕೇನ್ ಸಿನಿಮಾಗೆ ಸೆಟ್ಟಿಗೆ ನೀವು ವಿಸಿಟ್ ಮಾಡಿದ್ರೆ ನೀವು ಯಾವಾಗಲೂ ನೀವು ಸ್ಪೆಷಲ್. ನಮ್ಮ ತಂಡದ ವತಿಯಿಂದ ವಿಶೇಷ ಆ್ಯಂಡ್ ಇದು ಮೇಡಮ್ಗೆ ಒಂದು ನಿಮಿಷ ನಿಮಿಷ ಇರ್ಲಿ ಹೋಗ್ಲಿ, ಈ ಒಟ್ಟಿಗೆ ಕೊಡೋ ತನಕ ಇರತ್ತಾನೆ, ಅರ್ಜೆಂಟ್ ಮಾಡಬೇಡ, ಸುಮ್ಮನೆ ಸಮಾಧಾನ ಮಾಡ್ಕೊ, ನೀರು ಕೊಡು ಅಣ್ಣ, ನೀರು ಕೊಡ್ರ, ನೀರು ಕುಡಿ, ಫಸ್ಟು ಟೆನ್ಷನ್ ಮಾಡ್ಕೋಬೇಡ, ಸಮಾಧಾನವಾಗಿರು. ಇದು ನಮ್ಮ ಮೇಡಮ್. ಯಾಕೆಂದ್ರೆ ಇದು ನಿಮ್ಗೆ ಕೊಡೋಕ್ಕೊಂದು ಕಾರಣ ಇದೆ. ಕಾಮಧೇನು ಯಾರೇ ಬರಲಿ, ಗೀತಾ ಮೇಡಮ್ ನಮ್ಮ ಪಾರ್ವತಮ್ಮ ಮೇಡಮ್ ಅವರ ಹಾದಿಲಿ ನಡೀತಾ ಇದ್ದಾರೆ. ಅವ್ರ ಕಾಮಧೇನು ಹಸು ಯಾಕೆ ಇದನ್ನು ಕೊಡ್ತಾ ಇದ್ದ ಕಾರಣ ಇದೆ ಮ್ಯಾಮ್, ನಿಮಗೆ ವಿಶೇಷವಾಗಿ ಕೊಡೋ ಕಾರಣ. ಕಾಮಧೇನು ಕೇಳಿದ್ದೆಲ್ಲ ಇಲ್ಲ ಅಂತ ಹೇಳ, ನನ್ನಂಥ ಹೊಸಬನ್ನ ಮೂರು ವಾರಕ್ಕೆ ಆಗದೆ ಇದ್ದನ್ನು ಹದಿಮೂರು ವಾರಕ್ಕೆ ತೊಗೊಂಬಂದು ನಮ್ಮ ಲೈಫಲ್ಲಿ ಎಲ್ಲ ಹಂತದಲ್ಲಿ ಜೊತೆ ನಿಂತವರು ಗೀತಾ ಮೇಡಮ್. ಮೊನ್ನೆ ಶಕ್ತಿಧಾಮದಲ್ಲಿ ಅವ್ರು ಕೊಟ್ಟಂಥ ಒಂದು ವಿಶೇಷವಾದ ಗಿಫ್ಟ್, ಅದೆಲ್ಲದಕ್ಕಿಂತ ಫ್ಲಾಗ್ ಅಷ್ಟೇ ನನಗೆ ಕೊಟ್ಟರು. ಬದುಕಿರೋ ತನಕ ನಾನು ಸತ್ತರೂ ಸಹಿತ ಏನು ಸ್ಪೆಷಲ್ ಪ್ರಥಮ್ ನೀನು ಮಾಡಿದ್ಯಾ ಅಂದರೆ ಕೆಲವು ಮೆಮೊರೀಸಲ್ಲೇ ಗೀತಾ ಮೇಡಮ್ ಕೊಟ್ಟಿದ್ದಾರೆ. ಆ ತಾಯಿ ನನಗೆ ಯಾವಾಗಲೂ ಸ್ಪೆಷಲ್. ಇವತ್ತು ಬರಲೇಬೇಕು ಅಂತ ಪ್ರತಿ ಎಪಿಸೋಡ್.
ಸ್ವೀಟ್ ಮಾಡ್ತಾರೆ ಪ್ರತಿ ಎಪಿಸೋಡ್ ಶೂಟಿಂಗ್ ಪ್ರತಿ ಎಪಿಸೋಡ್
ಆಮೇಲೆ ಒಂದು ನಿಮಗೆಲ್ಲ ಗೊತ್ತಿಲ್ಲ, ಡಿ ಕೆ ಇದೆಲ್ಲ ಕಟ್ ಮಾಡ್ತಾರೆ ಎಪಿಸೋಡಲ್ಲಿ ಒನ್ ಆ್ಯಂಡ್ ಹಾಫ್ ಇವರು ಎಲ್ಲ ಕಟ್ ಮಾಡ್ತಾರೆ, ಶಿವಣ್ಣ ಸರ್ ಇಲ್ಲಿ ಹಿಂಗೆ ಇರ್ತಾರೆ, ಅಲ್ಲೆಲ್ಲ ಕಟ್ ಮಾಡಿಸ್ತಾರೆ.
ಎಲ್ಲರಿಗೂ
ಇಲ್ಲಿ ನನ್ನ ಮಾತು ಕಟ್ ಮಾಡಲ್ಲ, ಆಗಲ್ಲ ಬಾಸ್, ಯಾಕೆಂದ್ರೆ ನಾವು ಹೇಳಿದ್ದೇ ಟೆಲಿಕಾಸ್ಟ್ ಆಗುತ್ತೆ. ಆಯ್ತಾ? ಪ್ರತಿ ಎಪಿಸೋಡು ಹಿಂಗ ಹಿಂಗ ಬಾಸ್ ಹಿಂಗ ಬಾಸ್. ನಾವು ಪ್ರತಿ ಎಪಿಸೋಡು ಕನಿಷ್ಠ ಒಂದು
ಇನ್ನೂರು ಇನ್ನೂರಿಂದ ಮುನ್ನೂರು
ಒಂದು ಮುನ್ನೂರಿಂದ ಐನೂರು ನೀವು ಲೆಕ್ಕ ಹಾಕಿದ್ರಾ?
ಹಾಂ, ಇನ್ನೂರಿಂದ ಮುನ್ನೂರು
ಮುನ್ನೂರಿಂದ ಐನೂರು ಜನ ಎಲ್ಲ ಡಿ ಕೆ ಡಿ ಕಾರ್ಮಿಕರಿಗೆ ಪ್ರತಿಯೊಬ್ಬರಿಗೂ ವಿಶೇಷವಾದ ಅಡುಗೆ ಸ್ವೀಟ್ ಮಾಡಿ ತೊಗೊಂಬಂದು ಬ ಮಾಡೋ ಅನ್ನಪೂರ್ಣೇಶ್ವರಿ ಮೇಡಮ್.
ಎಲ್ಲರಿಗೂ ಪ್ರತಿ ಪ್ರತಿ ಎಪಿಸೋಡ್ ಪ್ರತಿ ಎಪಿಸೋಡ್.
ಅದಕ್ಕೆ ನಿಮಗೋಸ್ಕರನೇ ನಾವು ಬಹಳ ಪ್ರೀತಿಯಿಂದ, ಅಭಿಮಾನದಿಂದ, ಗೌರವಪೂರ್ವಕವಾಗಿ ನಮ್ಮ ಸೆಟ್ಟಿಗೆ ವಿಸಿಟ್ ಮಾಡಿ ನಮ್ಮ ಹತ್ರ ಸಣ್ಣ ಹುಡುಗರಿಗೆ ನೀವು ಮಾರಿದ್ರೆ ಶೋಭರಾಜ್ ಸರ್ ಎಲ್ಲ ಅದೇ ಅಂದ್ರು, ಪ್ರಥಮ ಮಧ್ಯಾಹ್ನ ಇದಕ್ಕೋಸ್ಕರನೇ ಟೈಮ್ ಎತ್ತಿಟ್ಕೊಂಡು ಶೋಭರಾಜ್ ಸರ್ ನಿಮ್ಮ ಅಮೃತದಿಂದ ನಮ್ಮ ಮೇಡಮ್ಗೆ. ಮೋಹನ್ ಸರ್ ನೀವು ಬರ್ಬೇಕು.
ಹ್ಮ್ ನೀವು ಕಲ್ಪವೃಕ್ಷ ಥರ. ಹ್ಮ್ ಒಳ್ಳೆ ಆಮೇಲೆ ಬಾಸ್, ಕೊಕೇನ್ ಆಲ್ the best ಹೇಳಿ ಬಾಸ್ ನೀವು.
ಬಾ, ಆಮೇಲೆ ಬಾ. Cocaine all the best.
No cocaine boss, cinema no cocaine, drug ಇರಬಾರ್ದು.
Oh, no cocaine, all the best. Cinema no cocaine, cinema no cocaine, all the best. Olle hudga pratham ಮಾಡ್ತಾ ಇದ್ದಾರೆ, ಜೊತೆಲಿ
ನಿಜ.
ಶೋಭಣ್ಣ, ಮುನಿಯಣ್ಣ, ಮುನಿಯಣ್ಣ ಬಾರಣ್ಣ, ಎಲ್ಲೋಯ್ತೆ ಹೋಗ್ಬಿಡು ಪಾಕಿಸ್ತಾನಕ್ಕೆ, ನೀನೇ ಹೋಗ್ಬಿಡು.
ಶೋಭಾ ರಾಜ್ ಇದ್ದಾರೆ, ಮುನಿಯವ್ರಿದ್ದಾರೆ, ಆಮೇಲೆ ನಮ್ಮ ಮೋಹನ್ ಅವರು ಇದ್ದಾರೆ. ಸೊ ಎಲ್ಲ ನಮ್ಮ ಅಗೇನ್ ಗೋಪಿ ಅವರಿದ್ದಾರೆ and Gaurav Venkatesh first time direction ಮಾಡ್ತಾರೆ.
ಗೋಪಿ ಅಣ್ಣ. ಹ್ಮ್
First time.
Hmm
All the best, good luck, ಒಳ್ಳೇದಾಗಲಿ. ನೋ ಕೊಕೇನ್ಗೆ ಒಳ್ಳೇದಾಗಲಿ. God bless.
ನೀವು ಗಡಿಬಿಡಿ ಅಳಿಯ, ರೌಡಿ ಅಳಿಯ, ಗಲಾಟೆ ಅಳಿಯ, ನಾವು ಕರ್ನಾಟಕ ಅಳಿಯ. ಇದೊಂದು ಗೊತ್ತಾಗಬೇಕಿದು, ಗೊತ್ತಾಗ್ಲೇಬೇಕು. ಮೋಹನ್ ಸರ್ ಬನ್ನಿ ಸರ್, ನೀವು ಬರ್ಬೇಕು. ಬನ್ನಿ, ಜಾಗ ಬಿಡಿ. ಒಂದು ಫೋಟೋ ಮೂರು ಸಾವಿರ ರೂಪಾಯಿ ಮಾಡಿದ್ದೀನಿ ಬಾ.
ಲೇಟ್ ಆಗ್ತಾ ಇದೆ, ಫೋಟೋ ಯಾರಿಗಿಲ್ಲ?
ಯಾರಿಗೂ ಇಲ್ಲ.
ಶಿವಣ್ಣ ನಮಸ್ತೆ.
ಪ್ಲೀಸ್ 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 ಪ್ಲೀಸ್, photo ಯಾರಿಗಿಲ್ಲ?
ಬೈರತಿ ಚೆನ್ನಾಗಾಗ್ಲಿ ಅಂತ ನಮ್ಮ ಕಡೆಯಿಂದ ಪ್ರೀತಿಯ.